ತುಂಬಾನೇ ಹುಷಾರಾಗಿ ಇದ್ದೇನು, ಹಾಗಿತ್ತು ನಾ ಪ್ರೀತಿಲಿ ಬಿದ್ದೆನು, ಕಣ್ಣೋಟ ಕಲ್ಯಾಣ ಆಗೆಂದಿತು, ಮಾತೇಕೋ ಇನ್ನೂ ಕಾಲ ಕೇಳಿತು, ಇವನ್ಯಾರೋರ ಬೈರಾಯಿ ಬಂದಾನು ನನಗಾಗಿ. ನಮ್ಮ ಮಾಮನ ಎಷ್ಟು ಹಚ್ಕೊಂಡ್ಬಿಟ್ಟಿನಿ ನಾನು. ಯಾವಾಗ ನನ್ನ ಲಗ್ನ ಆಗುತ್ತೆ, ಯಾವಾಗ ನಾವು ಹನಿಮೂನ್ಗೆ ಹೋಗ್ಬೇಕು ಅಂತ ಅನ್ಸಕತ್ತೈತೆ ನೋಡು. ಈ ಹೂ ಕೊಟ್ಟು ನಾನಿವತ್ತು ಮೊನ್ನೆ ವ್ಯಾಲೆಂಟೈನ್ಸ್ ಡೇದಾಗ ಹೇಳೋಕ್ಕಾಗಿಲ್ಲ ನಾನು, ಅದಕ್ಕೆ ಫೋನ್ಯಾಗೂ ಹೇಳೋಕ್ಕಾಗಲಿಲ್ಲ. ಬಾ ಅಂತ ಹೇಳಿದ್ದೆ, ಬರಲೇ ಇಲ್ಲ. ಅದಕ್ಕೆ ಇವತ್ತು ಇವನು ಹೂವಿನ ಬೊಕ್ಕೆ ಕೊಟ್ಟು ನಾನು ನಮ್ಮ ಮಾಮಗೆ ಪ್ರಪೋಸ್ ಮಾಡ್ತೀನಿ, I love you ಮಮ್ಮ ಅಂತೇಳಿ. <laughs> ಎಷ್ಟು ಖುಷಿ ಆಕತೈತೆ ನನಗೆ. ಯವ್ವ, ಈಕಿ ನೋಡಿದ್ರ ಅವ್ರ ಮಾಮನ ಮೇಲೆ ಹಾಡ ಆಡ್ಕೋತ ಕನಸು ಕಾಣ್ಕೋತ ನಿಂತಾಳ. ಆಕಿ ನೋಡಿದ್ರ ಈಕಿನ್ನ ಅವನ್ನ ಇಬ್ರು ದೂರ ಮಾಡಿ ಹೊಳ್ಳಿ ನಡ್ಬರ್ಕ ಹೊಕ್ಕೋಬೇಕಂತ ಆಕಿ ನಿಂತಾಳ. ಈ ನಡ್ಬರ್ಕ ನಾನು ಸಿಕ್ಕೊಂಡು ಒದ್ದಾಡಕತ್ತೀನಲ್ಲಪ್ಪ ದೇವ್ರೇ, ಇದು ಎಂತಾದು ಬಂತು ನನಗೆ. ಯಾಕರ ಒಪ್ಕೊಂಡು ಬಂದೆ ಏನ? ಏನಾರ ಬಂಗಾರಕ್ಕೆ ನೋಡಿಲ್ಲ ಅಂದ್ರೆ ನನಗೆ ಕಾಲ್ ಬಲ್ಕೊಂಡು ಹೊಡಿತಾಳ. ಜಲ್ದಿ ಹೇಳಿ ಓಡೋಗ್ಬೇಕು ನಾನೀಗ. ಯವ್ವ ದೇವ್ರೇ, ಏನು ಮಾಡಲಿ? ಈಕಿ ಬರ್ತಾಳ, ಏನು ಮಾಡ್ತಾಳ ಏನು? ಒಂದು ಮಾತು ಕೇಳ್ತೀನಿ. ಯವ್ವ, ಏನಂತ ಕರೀಲ ಯವ್ವ? ಬಿಂದು ಮೇಡಮ್ ಅಂತ ಕರೀಲೇನು? ಯವ್ವ, ಈಕಿ ಸಣ್ಣಕದಾಳ ಮೇಡಮ್ ಅಂತ ಹೆಂಗೆ ಕರೀಲಿ? ಅವ್ವಿ ಅಂತ ಕರಿತೀನಿ. ಅವ್ವಿ, ಬಿಂದು ಅವ್ವಿ, ಇಲ್ಲಿ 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 ಬಾರವ ಸ್ವಲ್ಪ. ಯಾರು ನೀವು? ಎದಕ್ಕೆ ನಾನು ಕರಿಯಾಕತ್ತೀರಿ? ಹಾ, ಎದಕ್ಕೆ ಬಂದಿರಿ ಇಲ್ಲಿ? ಏನಾರ ಬೇಕಾಗಿತ್ತನು? ನಮ್ಮ ಅತ್ತಿನ ಕರೀಲಿ? ಯಾವ ಅವಿ, ನಿಮ್ಮ ಅತ್ತಿನೂ ಕರಿಬೇಡ, ಯಾರನ್ನೂ ಕರಿಬೇಡ. ಅಲ್ಲಿ ಅಯ್ಯವ್ವ, ಹೆಂಗೆ ಹೇಳ ಯವ್ವ, ಅಲ್ಲಿ ರಾಧಾ ರಾಧಾ ಅಂತೇಳಿ ನಿನ್ಗೆ ಗೊತ್ತಿರ್ಬೇಕಲ್ಲ. ಹ್ಞೂ, ನಿಮ್ಮ ಮಾಮನ ಮೊದ್ಲೇಕಿ ಆಕಿನ ನಿನ್ನ ಜೊತೆ ಮಾತಾಡ್ಬೇಕಂತವ ಯವ್ವ. ನಾನಾಗ್ಲಿ ಕರೆಕ್ಟ್ ಬಂದಿಲ್ಲ ಯವ್ವ. ಆಕಿನ ಹೋಗಿ ಸ್ವಲ್ಪ ಕರೀರಿ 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 ಅಂತೇಳಿ ಒತ್ತಾಯ ಮಾಡಿದ್ಲು, ಹಂಗಾಗಿ ಬಂದೀನಿ. ಏನು ತಪ್ಪು ತಿಳ್ಕೊಬೇಡ, ನನ್ನ ಹೆಸರು ಏನು ಹೇಳಕ ಹೋಗ್ಬೇಡ. ಅಲ್ಲಿ ನಿಂತಾಳಕಿ ಹೊಲದ ಕಡೆ. ನಿಂಗೇನ ಭಾಳ ಇಂಪಾರ್ಟೆಂಟು ವಿಷಯ ಹೇಳ್ಬೇಕಂತ ಜಲ್ದಿನ ಬಾ ಅಂತ ಹೇಳಿದ್ಲು. ಹೊಕ್ಕಿ ಬಿಡ್ತೀಯ, ನಿನಗೆ ಬಿಟ್ಟಿದ್ದವ ಯವ್ವ? ಹೇಳಂದಿಲ್ಲ, ಹೇಳಿನಿ, ನಾ ಹೊಕ್ಕಿನಿ. ಅಂಜಕ್ ಹೋಗ್ಬೇಡ್ರಿ, ಯಾಕೆ ಅನ್ಸ್ತೀರಿ? ಏನೋ ನನ್ನ ಜೊತೆ ಮಾತಾಡ್ಬೇಕಂತ. ಸರಿ ಬರ್ತೀನಿ, ಅದು ಏನು ಮಾತಾಡ್ತಾಳ ನಾನು ಕೇಳ್ತೀನಿ ಅಂತ. ಹೇಳ್ರಿ, ಬರ್ತೀನಿ ಅಂತ ಹೇಳ್ರಿ. ಹೋರಿ ಹೋರಿ, ಈ ಸದ್ದ ಬರ್ತೀನಿ. ಯವ್ವ, ನನ್ನ ಜೊತೆನೇ ಬಾ, ಎಲ್ಲಂತ ಹುಡುಕೋತ ನಿಂದಿರ್ತಿ? ಜಲ್ದಿ ಬಾರವ ಯವ್ವ, ನನಗೆ ಸಂಡ ಸತ್ರ ಬಂದ್ಬಿಟ್ಟೈತಿ. ನಿಮ್ಮ ಅತ್ತೆ ಏನಾರು ನೋಡಿಲ್ಲ ಅಂದ್ರೆ ನಾನು ಇಲ್ಲೇ ಕುಂದ್ರಿಸೇ ಬಿಡ್ತಾಳ, ಇಲ್ಲೇ ಹೇತ ಬಿಡ್ತೀನಿ ನಾನು. ಹಾಂ, ಬಾರವ ಯವ್ವ, ಅಂಜಿಕ್ ಬರ್ತೈತೆ ಯವ್ವ, ನಿಮ್ಮ ಮನೆಯವ್ರು ನೋಡಿದ್ರ ನನಗೆ.
ಯಾಕೆ ಕರೆಯಕ್ ಬಂದಿದ್ದು ಏನು ಅಂತೇಳಿ 12 ಪ್ರಶ್ನೆ ಕೇಳ್ತಾರ. ಮತ್ತೆ ಇಲ್ಲೇ ನಾ ಹೇತ್ಕೊಂಡೇನಂತೀನಿ, ಜಲ್ದಿ ಬರವ, ನಿನ್ನ ಅಲ್ಲಿ ಬಿಟ್ಟು ನಾ ಹೊಕ್ಕಿನಿ. ಆಕಿ ಏನು ಹೇಳ್ತಾಳ ಏನು ಕೇಳ್ತಾಳ ನನಗಂದ್ರ ಅದು ಏನು ಗೊತ್ತಿಲ್ಲ. ನಿನಗೆ ಮತ್ತೆ ಗೊತ್ತಿಲ್ಲಲ್ಲ ನಿನಗೆ ಎಲ್ಲಿ ಹೋಗ್ಬೇಕು ಅನ್ನೋದು. ಇದೇ ಹಿಂದೊಂದು ಹೊಲ ಐತಲ್ಲ, ಅಲ್ಲೇ ಇವ ಬಾರ ಇವ ಜಲ್ದಿ. <laughs> ಸರಿ ಸರಿ, ನೀವೇನು ಅಷ್ಟು ಅಂಜಕ್ಕೆ ಹೋಗ್ಬೇಡ್ರಿ, ನಮ್ಮ ಮನೆಯವ್ರಿಗೆ ನಾ ಅಷ್ಟೊಂದು ಕೆಟ್ಟರಲ್ಲ. ಬರ್ತೀನಿ, ಅದು ಏನು ಮಾತಾಡ್ತಾಳೆ ನಾನು ಕೇಳ್ತೀನಿ, ಬರ್ತೀನಿ ನಡ್ರಿ. ಮತ್ತೊಂಟಿಲ್ಲ ಯವ್ವ, ಎಲ್ಲಿಗೆ ಹೊಂಟಿ? ಬಾರ ತಾಯಿ ಹಡ್ದವ ನಿಂದ್ರಿ, ಇದು ಹೂವಿನ ಬಕ್ಕಿ ಇಲ್ಲಿ ಇಟ್ಟು ಬರ್ತೀನಿ ಅಂತ ಮತ್ತೆ ಇಲ್ಲಿ ತೆಳಗ್ ಬೀಳಿಸ್ಲೆ. ಅಷ್ಟು ಕಾಸ್ಟ್ಲಿದು ತಗೊಂಡ್ಬಂದಿನಿ ನಾನು ಅಲ್ಲಿಂದ, ಇಲ್ಲೇ ಇಟ್ಟು ಬರ್ತೀನಿ ನಿಂದ್ರಿ. ಇಟ್ಟೆ ಯವ್ವ, ಬಾರ ಯವ್ವ ಬಾ. ಹ್ಞೂನ್ರಿ, ಇದು ಯಾರು ತಗೋಬಾರ್ದಲ್ಲ, ಅದಕ್ಕೆ ಇಲ್ಲೇ ಇಟ್ಟಿನಿ. ಬಂದೆ ನಡ್ರಿ ಜಲ್ದಿ ಜಲ್ದಿ. ನಮ್ಮ ಮತ್ತೆ ನೋಡಿಲ್ಲ ಅಂದ್ರೆ ನಾನು ಎಲ್ಲಿ ಕಳ್ಸಲ್ಲ, ಜಲ್ದಿ ಮಾತಾಡ್ಕೊಂಡ್ ಬರ್ತೀನಿ. ಅದು ಏನು ಮಾತಾಡ್ತಾಳೆ ನಾನು ನೋಡ್ತೀನಿ. ಎಲ್ಲಿ? ಇಲ್ಲ ಇಲ್ಲ ಆಕಿ ಎಲ್ಲಿದ? ಯವ್ವ, ಯಾರು ನೋಡಿದ್ರಂದ್ರೆ ಏನು ಗತಿ ಯವ್ವ, ಏನು ಗತಿ ಮಾಡೋದು? ಈಕೆ ನೋಡಿದ್ರಿ ನಾ ಬಂದಿಲ್ಲ ಹಡ್ಬಿಟ್ಟಕ್ಕಿ. ಯವ್ವ, ನನ್ನ ಕುಂಡಿ ಬಿಟ್ಟು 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 ಹಿಡಿಯಕತ್ತೈತಲ್ಲವ ಯವ್ವ. ಅವಿ ಬರ್ತಾಳೆ, ನಿಂದ್ರ, ಈ ಸದಾ ಬರ್ತಿರ್ಬೇಕು. ಯಾಕನ ಲೇಟ್ ಮಾಡ, ಇಲ್ಲೇ ನಿಂದಿರ್ತೀನಿ ನೋಡು. ಇನ್ನ ಬಂದಿಲ್ಲ, ಏನ ಏನ ನಡ್ಕೋತ ಬರ್ಬೇಕಲ್ಲ, ಅಲ್ಲಿಂದ ದೂರ ಆಗತ್ತ. ಹಾಂ ಆಂಟಿ, ನೀವು ಮಾರಿ ಹಂಗೆ ಮಾಡ್ರಿ ಮಂಗ್ಯನ್ಗಿತ್ತನ? ಯವ್ವ, ಏನು ಹೇಳವ, ನನ್ನ ಮಾರಿ ಹಂಗ ಐತಿ ಮಂಗ್ಯನ್ಗಿತ್ತನ. ಅದ್ರಾಗ ನಿನ್ನ ಕರ್ಕೊಂಡು ಬಾ ಅಂತ ಹೇಳಿದ್ಲಲ್ಲ, ಅವಾಗ ನನ್ನ ಮಾರಿ ಮಂಗ್ಯನ್ ಮಾರಿ ಆದಂಗ ಆಯ್ತವ ಯವ್ವ, ಮಂಗ್ಯನ್ ಮಾರಿ ಆದಂಗ ಆಗೈತಿ. ಓ, ಕರ್ಕೊಂಬಂದು ನಿಂತಾಳ. ಅಂತೂ ಇಂತೂ ನಾ ಹೇಳಿದ ಕೆಲಸ ಮಾಡಿದ್ಲು ಮಲ್ಲಿಕ್ಕ. ಹಾಂ, ಮಾಡಬೇಕು. ಒಂದು ಹೊತ್ತು ಊಟ ಕೊಡ್ತೀನಿ ಅಂದಿನಲ್ಲ, ಆಸೆಕಾಗಿ ಮಾಡ್ಯಾಳ. ಆಯ್ತು, ಮಾರಿ ಜೋತ್ ಬಿಟ್ಕೊಂಡು ಹೋಗ್ತೀನಿ. ಕರ್ಕೊಂಡು ಬಂದೆ ಮಲ್ಲಿಕಾಕ, ಒಳ್ಳೇದಾಯ್ತವಾ. ನೀ ಹೋಗ, ನಾನು ಅವ್ರ ಜೊತೆ ಮಾತಾಡ್ತೀನಿ. ಯವ್ವ ರಾಧವ, ಆಗಳೇನೆ ಬಂದು ನಿಂದಿರ್ತೀನಿ ಅಂತ ಹೇಳಿದ್ದಿ, ಬಂದು ನಿಂತಿಲ್ಲ. ಎಷ್ಟೊತ್ತ ಮಾಡಿದೆ ಯವ್ವ ಬರಾಕ? ಯವ್ವ, ನನ್ನ ಸಂಡಸ್ ಒತ್ತರ ಕೊಟ್ಟೈತೆವ, ನಾ ಓಡಿ ಹೊಕ್ಕಿನಿ. ಏನಾರ ಮಾಡ್ಕೊ, ನನ್ನ ಹೆಸರು ಮಾತ್ರ ಬರಬಾರ್ದ. ಮತ್ತೆ ಹೇಳ್ರಿ, ಏನೋ ಮಾತಾಡ್ಬೇಕಂತ ಹೇಳಿ ಕರ್ಸಿರಲ್ಲ, ಏನದು? ನೀವು ನನ್ನ ಕಡೆ ಹೊಳ್ಳಿ ನಿಂತು ಮಾತಾಡ್ರಿ ಅಂದ್ರೆ ನನ್ನ ಫೀಲಿಂಗ್ಸು ನಿಮಗೆ ಅರ್ಥ ಆಗುತ್ತೆ. ಹೇಳ್ರಿ, ಅದು ಏನು ನಿಮ್ಮ ಫೀಲಿಂಗ್ಸು? ಬಿಂದು, ನಿನ್ನ ಕಡೆ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ನೀ ಅದನ್ನು ಒಪ್ಕೊಳ್ಬೇಕು. ಏನದು? ನೀನು ನಿಮ್ಮ ಮಾಮನ ಬಿಟ್ಟು ಕೊಡು ನನಗೆ. ನನಗೆ ಅವನು ಬಿಟ್ಟು ಬದುಕು ಶಕ್ತಿ ಇಲ್ಲ. ನೀ ನೋಡಕ್ಕೂ ಚಂದದಿ, ನೀನು ಭಾಳ ಸಾಲಿ ಕಲ್ತಿ, ನಿನಗೆ ಭಾಳ ಚಂದನು ಹುಡುಗ ಸಿಗ್ತಾನ, ದೊಡ್ಡ ನೌಕರಿದಾರ ಹುಡುಗ ಸಿಗ್ತಾನ. ಆದ್ರೆ ಚೇತನನ್ನ ನನಗೆ ಬಿಟ್ಟು ಕೊಡು, ನಿನಗೆ ಭಿಕ್ಷೆ ಬೇಡಾಕತ್ತೀನಿ, ಅವ್ನು ಬಿಟ್ಟು ಬದುಕು ಶಕ್ತಿ ನನಗಿಲ್ಲ. ಪ್ಲೀಸ್ ಬಿಂದು, ನಿನ್ನ ಕೈ ಮುಗಿದು ಕೇಳ್ಕೊತೀನಿ. ಏನಂದಿ? ಇನ್ನೇ ಮನ್ನಿನ ಏನ ನಮ್ಮ ಮಾಮನ ಬಿಟ್ಕೊಡ್ಬೇಕಾ? ಯಾವ ಮಾರಿ ಇಟ್ಕೊಂಡು ಬಂದೆ ನೀ ಕೇಳಾಕತ್ತಿ ನಾನು? ನಮ್ಮ ಮಾಮ ನಾನು ಭಾಳ ಪ್ರೀತಿಸ್ತೀನಿ. ಏನ ನೀ ಪ್ರೀತಿಸಿದ್ದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಮಾಮನಿಂದ ನಾ ದೂರ ಇದ್ದೆ. ಯಾಕೆ? ನಾನು ನಮ್ಮ ಮಾಮ ನೀನು ಭಾಳ ಪ್ರೀತಿಸ್ತಾನ, ಬೇಡ ಯಾವತ್ತೂ ಮ್ಯಾಲೆ ಬಿದ್ದು ಹೋಗಬಾರ್ದು. ಯಾರು ಪ್ರೀತಿಸ್ತಾರೆ ಅವ್ರನ್ನೇ ಮದುವೆ ಆಗಿದಾನ, ಇರಲಿ ಚೆನ್ನಾಗಿರ್ಲಿ ಅವನಂತಂದು ನಾನು ಸುಮ್ಮನಿದ್ದೆ.
ಈಗ ಬಂದಾಳ ನಮ್ಮ ಮಾಮನಂತವನ ಕಾಲಿಲೆ ಒದ್ದು ಹೋಗಿ ನೀನು. ಅವ ಎಷ್ಟು ಒಳ್ಳೆಯ ವ್ಯಕ್ತಿ ಅಂತ ನಿನಗೇನು ಗೊತ್ತು? ಹಾಂ, ಅಂಥ ಒಳ್ಳೆ ವ್ಯಕ್ತಿನ ನೀನು ಕಳ್ಕೊಂಡು, ಅದು ನಿನ್ನ ದುರಾದೃಷ್ಟ. ನಾನು ಅದೃಷ್ಟವಂತೆ, ಅದಕ್ಕೆ ವಾಪಸ್ ನನಗೆ ಸಿಕ್ಕ. ನನ್ನ ಪ್ರೀತಿ ತುಂಬ ಪ್ಯೂವರ್ ಇದೆ ಏನು, ಅದಕ್ಕೋಸ್ಕರನೇ ವಾಪಸ್ ನನಗೆ ಸಿಕ್ಕಿದ್ದು ನಮ್ಮ ಮಾಮ. ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ವಾಪಸ್ ಸಿಕ್ಕೇ ಸಿಗುತ್ತೆ. ಆ ಪ್ರೀತಿ ನಿನಗಿಲ್ಲ. ನೀನು ರೊಕ್ಕದ ಸಂಬಂಧ ನೀನು ನಮ್ಮ ಮಾಮನ ಪ್ರೀತಿ ಮಾಡಿದ್ದಿ, ಅದಕ್ಕೆ ಕಳ್ಕೊಂಡು ಅಷ್ಟೇ. ನನಗೆ ನಿನಗೆ ಇರುವ ವ್ಯತ್ಯಾಸ. ಬೇಕಾದ ಹೇಳು, ಏನು ಬೇಕಾದ್ ಮಾಡು, ನನಗೆ ಜಾಸ್ತಿ ಮಾತಾಡಕ್ಕೆ ಬರಲ್ಲ. ಏನು ನಮ್ಮ ಮಾಮನ ನಾನು ಬಿಟ್ಕೊಡಲ್ಲ ಅಷ್ಟೇ. ನೀ ಹಂಗೆ ಅನ್ನಕ್ಕೆ ಹೋಗ್ಬೇಡ. ನೀನು ಲಗ್ನ ಆದ್ರೂ ನೆಮ್ಮದಿಯಿಂದ ಇರಲ್ಲ. ಯಾಕಂದ್ರೆ ನಿಮ್ಮ ಮಾಮನ ಮನಸ್ಸು ತುಂಬ ನಾನಾದೀನಿ. ಈಗನು ನಿಮ್ಮ ಮಾಮ ನಾನು ನೋಡ್ತಿರ್ತಾನ. ಹಾಂ, ನಾ ಎಲ್ಲರ ನಿಂತ್ನಿ ಅಂದ್ರೆ ಬಂದು ಮಾತಾಡ್ಸ್ತಾನ, ಸುಮ್ಮನಿದ್ರು ಮಾತಾಡ್ಸ್ತಾನ ಗೊತ್ತನ. ಮೊನ್ನೆ ನಾ ಅಲ್ಲಿ ನಿಂತಿದ್ದೆ, ಯಾಕೆ ನೀ ಸಪ್ಗದಿ, ಏನು ಬೇಕಂತ ಕೇಳಿದ ಗೊತ್ತಾ? ನೀನು ನೆಮ್ಮದಿಯಾಗಿರಂಗಿಲ್ಲ, ಅರ್ಥ ಮಾಡ್ಕೋ. ಲಗ್ನ ಆದ್ರೂ ನೀನು ಹಿಂಗೆ ಇರ್ಬೇಕಾಗತ್ತೆ, ಸಣ್ಣ ಹುಡುಗಿಗೆ ಜೀವನ ಮಾಡ್ಬೇಕಾಗತ್ತೆ, ಅರ್ಥ ಮಾಡ್ಕೋ. ಯಾವತ್ತೂ ನಿನ್ ಜೊತೆ ಯಾವ ಖುಷಿಯಾಗಿರಂಗಿಲ್ಲ, ಇದನ್ನ ತಿಳ್ಕೊ ನೀನು. ರಿಯಾಲಿಟಿ ಏನನ್ನೋದು ತಿಳ್ಕೊ. ಬಿಟ್ಟು ಕೊಟ್ಬಿಡು, ಬೇಡ ಈ ಹಠ ಮಾಡಕ್ ಹೋಗ್ಬೇಡ. ನೋಡು, ನನ್ನ ಪ್ರೀತಿನೂ ಭಾಳ ಪ್ಯೂವರ್ ಐತಿ. ಅದಕ್ಕೆ ನಾ ನಿಮ್ಮ ಮಾಮ ಹೊಳ್ಳಿ ನಾನು ಪ್ರೀತಿಸಾಕತ್ತಾನ. ನಾ ಎಲ್ಲಿ ನಿಂತಿಲ್ಲ ನಿಂದಿರ್ತೀನಲ್ಲ, ಅಲ್ಲಿ ಬಂದು ಬಂದು ಮಾತಾಡ್ಸ್ತಾನ ನೋಡು. ಅರ್ಥ ಮಾಡ್ಕೊ ಬಿಂದು, ಪ್ಲೀಸ್. ಹೌದಾ, ನಮ್ಮ ಮಾಮ ನಿಮ್ಮ ಮಾತಾಡ್ಸ್ತಾನ? ಎಲ್ಲಿ ನಿಂತಲ್ಲಿ ಬಂದು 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 ನಿನ್ನ ಮಾತಾಡ್ಸ್ತಾನ? ನನಗೆ ಗೊತ್ತೇ ಇರ್ಲಿಲ್ಲ ನೋಡು. ಇರ್ಲಿ ಬಿಡು, ಮಾತಾಡ್ಸ್ಲಿ, ಅದಕ್ಕೇನು? ಏನೋ ಕಷ್ಟ ಆಗಿರೋದು ಎದಿ ಅಂತ ಹೇಳಿ ಏನಾದ್ರು ಬಂದು ಮಾತಾಡ್ಸಿರ್ಬೇಕು ಅಷ್ಟೇ. ಹಾ ಹೌದು, ನಿನ್ನ ಗಂಡ ಎರಡನೇದ್ ಲಗ್ನ ಆಗಿದ್ದಿಲ್ಲ, ಅವನ್ ಎಲ್ಲಿ ಬಿಟ್ಟಿ? ನಾವು ಶ್ರೀಮಂತ ಇಲ್ಲ ಅಂತ ಹೇಳಿ ಓಡಿಸ್ಬಿಟ್ಟೆ ನೀ ಅವನ್ನ. ಅಯ್ಯಯ್ಯೋ, ನೀನು ಬರೀ ಶ್ರೀಮಂತಿಕೆ ಮುಖ್ಯ ಅಲ್ಲ, ಮನುಷ್ಯತ್ವ ಯಾವುದು ಮುಖ್ಯ ಅಲ್ಲ. ಆಯ್ತು, ನಮ್ಮ ಮಾಮ ನೀನು ಮಾತಾಡ್ಸಿದ್ರೆ ಏನಾಯ್ತು? ಅದಕ್ಕೇನೋ ನಾನು ತಲೆ ಕೊಡಂಗಿಲ್ಲ. ಏನು ನಮ್ಮ ಮಾಮನ್ ಮಾತ್ರ ನಾನು ಬಿಟ್ಕೊಡಂಗಿಲ್ಲ. ನೀ ಬೇಕಾದ ಹೇಳು, ಬೇಕಾದ ಮಾಡು, no chance. Okay, good bye. ನಾನು ಮನೆಗೆ ಹೋಗ್ತೀನಿ, ಹೊತ್ತಾಗಿತ್ತು. ನಮ್ಮ ಮಾಮ ನನ್ನ ಸಂಬಂಧ ಕಾಯ್ತಿರ್ತಾನೆ. ಏನು ಮತ್ತೆ ಮತ್ತೆ ಬಂದು ಬಂದು ನನ್ನ ಕೇಳಕ್ಕೆ ಹೋಗ್ಬೇಡ, ನಾನು ಬಿಟ್ಕೊಡಲ್ಲ. ಏನು ಮುಂದಿನ ತಿಂಗಳು ನನ್ನ ಮದುವೆ ಐತಿ, ಬಾ, ಅಕ್ಕಿ ಕಾಳು ಹಾಕಿ ಹೋಗು. ಇದನ್ನು ಬಿಟ್ಟು ಪದೇ ಪದೇ ಬಂದು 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 ನನಗೆ ಹಿಂಸೆ ಕೊಡಾಕತ್ತೆ ಅಂದ್ರೆ ನಾನು ನಮ್ಮ ಅತ್ತಿಗೆ ಹೇಳ್ತೀನಿ, ಏನು ನಮ್ಮ ಮಾಮ ಹೇಳ್ತೀನಿ, ನಮ್ಮ ಅಕ್ಕಗೆ ಹೇಳ್ತೀನಿ, ನಮ್ಮ ಮಾವಿಗೆ ಹೇಳ್ತೀನಿ, ಎಲ್ಲರಿಗೂ ಹೇಳ್ತೀನಿ. ಈ ಊರಾಗ ನೀನು ಈರಿಸ್ಕೊಡಂಗಿಲ್ಲ ನೋಡು, ಅರ್ಥ ಮಾಡ್ಕೋ. ನಾ ಇನ್ನೊಂದು ಸರಿ ಹೇಳ್ತೀನಿ ಕೇಳು, ನಮ್ಮ ಮಾಮನ ನಾ ಭಾಳ ಪ್ರೀತಿಸ್ತೀನಿ. ಏನು ನನ್ನ ಹೃದಯದಲ್ಲಿಟ್ಟು ಪೂಜಿಸ್ತೀನಿ, ಆರಾಧಿಸ್ತೀನಿ. ನಮ್ಮ ಮಾಮನೇ ನನ್ನ ಜಗತ್ತು, ನನ್ನ ಪ್ರಪಂಚ. ಅವಂಗೆ ಬಡತನನೇ ಬರಲಿ ಸಿರಿತನನೇ ಬರಲಿ, ನಮ್ಮ ಮಾಮನ ಜೊತೆ ನಾ ಇರ್ತೀನಿ. ನೀನು ನನಗೆ ಬಂದು ಈ ಥರ ಎಲ್ಲ ಹೇಳಕ್ಕೆ ಹೋಗ್ಬೇಡ. ನಮ್ಮ ಮಾಮ ನಿನ್ನ ಜೊತೆ ಮಾತಾಡಿದ್ರು ನನಗೇನು ಅದು ಪರ್ಕ್ ಬೀಳಂಗಿಲ್ಲ. ಏನು ಏನೋ ಮೊದಲು ಹೆಂಡ್ತಿ ಸಪ್ಪಗದಾಳ, ಏನೋ ಕಷ್ಟದಲ್ಲಿರ್ಬೇಕಂತ ಮಾತಾಡ್ಸಿರ್ಬೋದು ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಏನು ನಮ್ಮ ಮಾಮ ಆ ಥರ ಅವ್ನು ನೋಡೋಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ನೀನು ಏನಂತ ಅವನಿಗೆ ಗೊತ್ತಾಗಿದೆ. ನನ್ನ ಭಾಳ ಪ್ರೀತಿಸ್ತಾನೆ ನಮ್ಮ ಮಾಮ, ಗೊತ್ತಾ? <laughs> ನೀ ಹೇಳಿದ ತಕ್ಷಣ ನಾನು ನಂಬಿಡ್ತೀನಿ ಅಂತ ಹೆಂಗೆ ನೀ ಅನ್ಕೊಂಡೆ? ಹಾಂ <laughs> ಸರಿ, ನಾನು ಹೋಗ್ತೀನಿ. ಇದನ್ನ ಇನ್ನೊಬ್ಬವನು ಯಾವನಾರ ಶ್ರೀಮಂತದನಂತ ಹುಡ್ಕೊಂಡು ಹೋಗು. ಏನು ನಮ್ಮ ಮಾಮ ಮಾತ್ರ ನಿಂಗೆ ಸಿಗಲ್ಲ. Okay, good bye. Bindu, Bindu <laughs> ನಾಟಕ ಮಾಡ್ಕೊಂಬಂದಾಳೆ, ನನಗೇನು ಗೊತ್ತಿಲ್ಲನೇ ಈ ನಾಟಕ? ಹಾಂ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಪೂರ ವಿಡಿಯೋ ನೋಡಿ ಒಂದು ಲೈಕ್ ಕೊಡ್ರಿ. ನಮಸ್ಕಾರ.